ಹ್ಞೂ, ತೊಳಿ ತೊಳಿ.
ಪಿಂಡು ಗೊತ್ತಾಯ್ತು.
ತೊಳಿ, ಸೋಪಾಕು, ಹಚ್ಚು ಹಚ್ಚು. ಹಾಂ, ಬ್ರಷ್ ಕೊಡು, ಉಜ್ಜಿ. ಹಾಂ, ಉಜ್ಜಮ್ಮ.
ಹ್ಮ್, ತಿಕ್ಕು.
ತಿಕ್ಕು, ಉಜ್ಜು.
ಗೊತ್ತಾಯ್ತು.
ಸೋಪ್ ಹಚ್ಚು, ಸೋಪ. ಆಯ್ತಾ? ಬಟ್ಟೆ ತೊಳೆದು ಹ್ಞೂ ಬೇರೆ ಬಟ್ಟೆ ತಕ್ಕಂತೀಯಾ? ಹ್ಞೂ, ತಕ್ಕ.
ಅಲ್ಲ, ಅಥವಾ ಕೈ ತಕ್ಕೊಂತ ಇದೆ.
ಹಾಂ, ಉಜ್ಜು ಉಜ್ಜು.
ಹ್ಮ್, ತಿಕ್ಕು.
ಉಜ್ಜು.
ತಿಕ್ಕು. ಗೊತ್ತಾಯ್ತು ಮೇಡಮ್ಗೆ. ಬಟ್ ಬಟ್ ನೂಲ ಏದ್ದು ನಿಲ್ಲು ಬಟ್ ಬಟ್.
ಆಯ್ತಾ ಬಟ್ಟೆ ತೊಳೆದು? ಆಯ್ತಾ?
ಹ್ಮ್, ಮಾಡಬಾರ್ದು ಹಂಗಾದ್ರೆ ನೀನು ಸುಮ್ಮನೆ ಮಾಡುತ್ತೆ ಅದು ಟುಂಗ್ ಅಂತ ಬರುತ್ತಲ್ಲ.
ಹ್ಞೂ.
ఇది.
ಕುತ್ಕೊಂಡಿರೋ ಸ್ಟೈಲ್ ನೋಡು ಒಗೆಯಕ್ಕೆ. ಹ್ಞೂ.
వద్దంతే ಇದು.
ಬರೀ ಸೋಪ್ ಹಾಕಿದ್ರೆ ಸೋಪ್ ಎಷ್ಟು ತರ್ತಾರೆ ನಿಮ್ಮಪ್ಪ?
ತರಕ್ ಹೋಗಿದ್ರಿ ಸೋಪು.
ನೋಡು ಮತ್ತೆ ಎಷ್ಟು ಅಂತ ತರ್ತಾರೆ ನಿಮ್ಮಪ್ಪ ಸೋಪು ಸೋನಿಕಮ್ಮ?
ಬರ್ತಿಲ್ಲ.
ಹಾಂ, ಹಿಂಡು ಹಿಂಡು ಹಿಂಡು.
ಅಲ್ಲಿ ನೀಟಾಗಿ ಹಾಕೊಂಡು.
ಒಬ್ಬ ಅವ್ರ ಅಪ್ಪ ಗಮ್ಗುಡ್ಬೇಕು ಬರೀ ಸೋಪಲ್ಲೇ ಹಂಗಾಗ್ತಾವಳೆ ಬನಿಯನ್ಗೆ. ಬರೀ ಸೋಪ್, ಯಾವ ಸೋಪ್ ಅಂದರೆ ಸರ್ಫ್ ಎಕ್ಸೆಲ್ ಅಂತ ಕಂಡುಹಿಡಿಬೇಕು ಪಕ್ಕದಲ್ಲಿರೋರು. ಅವೇನೆ ಸನಿ? ಹ್ಞೂ ಹ್ಞೂ ಎತ್ ಮಗ್ಚಾಕಡದು.
ಮತ್ತೆ ತಿರ್ಗಿಸ್ಬಿಟ್ಟು ನೋಡು ಆ ಕಡೆ.
ಹಾಂ. ಹಾಂ, ಕುಕ್ಕರ್ಸು ಎತ್ತಿ. ಹಾಂ, ನೀಟಾಗಿ ಹಾಕಲದ್ದು.
ಈಗ ಅವರಪ್ಪ ನೋಡಿದ್ರೆ ಏನಮ್ಮ ನೀನು ಬಾತ್ರೂಮಲ್ಲಿ ಹೋಗಿ ಏನು ಕೆಲಸ ಮಾಡ್ತಿದ್ಯಾ ಅಂತ.
ಬಟ್ಟೆ ಒಗಿಬೇಕಾದ್ರೆ ಎಲ್ಲಿಗೆ ಬರ್ತಾಳೋ, ಏ ಹೋಗಮ್ಮ ನಾನು ಕಾಲೇಜಿಗೆ ಹೋಗ್ಬೇಕು ಅಂತ ಹೋಗ್ತಾಳೆ.
ವಿಡಿಯೋ ತೋರಿಸ್ಬೇಕು ಅವಾಗ, ನೋಡ ಹಂಗ್ ಮಾಡ್ತಿದ್ದೆ ಚಿಕ್ಕಗಿದ್ದಾಗ ಅಂತ.
ಹ್ಞೂ, ಹಾಕ್ತೀನಿ ಬಿಡು ಯೂಟ್ಯೂಬ್ಗೆ ತೋರಿಸುವಂತೆ.
ಅಷ್ಟೊತ್ತಿಗೆ ಯೂಟ್ಯೂಬ್ ಇರುತ್ತೋ ಇಲ್ಲೋ.
ಇರುತ್ತೆ, ಎಲ್ಲಿಗೆ ಹೋಗುತ್ತೆ. ಅಬ್ಬಾ, ಉಜ್ಜಮ್ಮ ಉಜ್ಜು.
ಒಂದ್ ಚಾಲು ಇದು, ಚಾಲು ಇದು ಸಿಕ್ಕು ಇಲ್ಲಿ.
ನಿಮ್ಮ ಅಮ್ಮಗೊಂದು ಕೆಲಸ ತಪ್ಪಿಸ್ತಿದೀಯ.
ಬೇಗ ಮಾಡ್ಬಿಟ್ಟು ಮಲ್ಕೊಂಬನ ಅಂತ ನಾನಿದ್ರೆ ಅಡ್ಡಡ್ಡ ಬರ್ತಾ ಇತ್ತಲ್ಲ.
ಉಜ್ಜು ಉಜ್ಜು.
ಇನ್ನೇನ್ ಕೆಲಸ ಇಲ್ಲ, ಪಾತ್ರೆ ಒಂದು ತೊಳೆಯೋದಿದೆ ಅಷ್ಟೇ.
ಊಟ
ಆಯ್ತು ನಂದು.
ಓ ಮೇಡಮ್, ನೋಡೋದ್ ನೋಡಿ ಹೆಂಗ್ ನೋಡ್ತಾಳೆ. ಬಿದ್ದೋದ್ಲಲ್ಲೇ ನಿಮ್ಮಮ್ಮ. ಉಜ್ಜಮ್ಮ, ನೀನ್ ಯಾರು ಬಿದ್ರು ಪರವಾಗಿಲ್ಲ, ನೀನು ಉಜ್ಜು.
ಅಲ್ಲಿ ಕುತ್ಕೋಬೇಕಂತ ನಾನು. ತಿಕ್ಕು ತಿಕ್ಕು.
ಹಾ, ಹಂಗೆ.
ಮತ್ತೆ
ಸಣ್ಣ ತಗೊಳ್ಳಿ.
ಸಣ್ಣವಿಲ್ಲ, ಎಲ್ಲ ಖಾಲಿ, ಎಲ್ಲ ಜಾಸ್ತಿ ಇಲ್ಲ ಇವಾಗ.
ಬಾ ದೇವ ಮೌ, ಬಾಯ್ ಬಾಯ್ ಚಪ್ಪು, ಬಾಯ್ ಬಾಯ್.
ನೋಡೋದು ನೋಡು ಸ್ಟೈಲು.
ಓಯ್.
ಓ, ಗಾಡಿ ಸೌಂಡ್ ಕೇಳ್ತಾ ಇದೆ, ನಮ್ಮನಲ್ಲ ಅದು.
ಗಾಡಿ.
ಗಾಡಿ.
<laughs>
ಹ್ಮ್.